ತಪ್ಪಿಸಿ ನೀನು ಹೋಗಿ ನನ್ನ ಜನರಾದಂಥ ಇಸ್ರಾಯೇಲರಿಗೆ ಪ್ರವಾದನೆ ಮಾಡು. ಹಲ್ಲೆಲೂಯ, ಹಲ್ಲೆಲೂಯ. ನಾವು ನೋಡ್ತೀವಿ, ಈ ಇಸ್ರಾಯೇಲರ ಜನರ ಪಕ್ಷದಲ್ಲಿ ಪ್ರಾರ್ಥನೆ ಮಾಡಿದಾಗ ದೇವರು ಆಯ್ತಪ್ಪ ಆಮೋಸ, ನೀನು ಹೇಳ್ದಂತೆ ನಿನ್ನ ಮಾತು ಕೇಳ್ತೀನಿ ಎಂಬುದಾಗಿ ಅಷ್ಟು ಸಲೀಸಾಗಿ ಅಷ್ಟು ಈಸಿಯಾಗಿ ದೇವರು ಆಮೋಸನ ಪ್ರಾರ್ಥನೆಯನ್ನು ಕೇಳಿ ಇಸ್ರಾಯೇಲರ ಒಂದು ಜನರ ಮೇಲೆ ಈ ಶಿಕ್ಷೆ ಬರುವುದಿಲ್ಲ, ನಾನು ಹೇಳಿದಂಥ ಪ್ರವಾದನೆ ನೆರವೇರುವುದಿಲ್ಲ ಎಂಬುದಾಗಿ ಕ್ಷಮಿಸ್ಲಿಕ್ಕೆ ನಾವು ನೋಡ್ತಿದ್ದೇವೆ. ಇಲ್ಲಿ ಆಮೋಸನು ಯಾರೆಂಬುದಾಗಿ ನಾವು ನೋಡುವಂಥ ಸಂದರ್ಭದಲ್ಲಿ ಆತನೇನಾದರೂ ಯಾಜಕನಿದ್ದಾನೆ ಎಂಬುದಾಗಿ ನೋಡಿದ್ರೆ ಆತನು ಯಾಜಕನಲ್ಲ. ಆತನೇನಾದರೂ ಪ್ರವಾದಿ ಇದ್ದಾನೆ ಅಂತ ನೋಡೋದಾದ್ರೆ ಆತನು ಪ್ರವಾದಿ ಅಲ್ಲ. ಆತನು ಏನಾದರೂ ನಾವು ನೋಡ್ತಾ ಇದ್ದೇವೆ ಜ್ಞಾನಿ ಇದ್ದಾನೆ ಎಂಬುದಾಗಿ ನೋಡುವಂಥ ಸಂದರ್ಭದಲ್ಲಿ ಯಾವುದೇ ಜ್ಞಾನಿ ಇಲ್ಲ. ನಾವು ನೋಡ್ತೇವೆ ಆತನು ಯಾವ ರೀತಿಗೆ ಆ ವ್ಯಕ್ತಿಗೆ ಅಮಚನಿಗೆ ಹೇಳ್ತಾ ಇದ್ದಾನಪ್ಪ ಅಂತಂದ್ರೆ, ನಾನು ಯಾಜಕ ಧರ್ಮದವನು ಅಲ್ಲ, ನಾನು ಪ್ರವಾದಿ ಮಂಡಲಿನವಲ್ಲ, ನಾನು ಯಾರು ಅಲ್ಲ, ಆದ್ರೆ ನಾನು ಪಶುಗಳನ್ನು ಕಾಯುವಂತ ಗೊಲ್ಲನಾಗಿದ್ದೇನೆ ಎಂಬುದಾಗಿ ಆತನು ಹೇಳ್ತಾ ಇದ್ದಾನೆ ಅಂತ ಹೇಳಿರಿ. ಹಲ್ಲೆಲೂಯ. ಈ ಆಮೋಸನು ಯಾರಂದ್ರೆ ಈತನು ಪಶುಗಳನ್ನು ಕಾಯುವಂತ ಒಬ್ಬ ಗೊಲ್ಲನು. ಅಂದ್ರೆ ನಮ್ಮ ಆಡು ಭಾಷೆಯಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ ದನಗಳನ್ನು ಕಾಯುವಂತ ವ್ಯಕ್ತಿ ಎಂಬುದಾಗಿ ನೋಡ್ತೀವಿ ಅಂತ ಹೇಳಿರಿ. ಹಲ್ಲೆಲೂಯ. ಅದ್ ಹೇಗೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಒಬ್ಬ ಪಶು ಕಾಯುವಂತ ವ್ಯಕ್ತಿ, ಒಬ್ಬ ದನ ಕಾಯುವಂತ ಒಬ್ಬ ವ್ಯಕ್ತಿ, ಒಬ್ಬ ಸಾಧಾರಣವಾದಂತ ಮನುಷ್ಯನು, ಒಬ್ಬ ಯಾವುದೇ ಒಂದು ಯಾಜಕನಲ್ಲದಂತ, ಒಂದು ಪ್ರವಾದನೆ ಅಲ್ಲದಂತ, ದೂತನಲ್ಲದಂತ ಈ ವ್ಯಕ್ತಿ ನಾವು ನೋಡ್ತೇವೆ ದೇವರೊಂದಿಗೆ ಇಸ್ರಾಯೇಲರ ಪಕ್ಷದಲ್ಲಿ ಮಾಡದಂತ ಪ್ರಾರ್ಥನೆ ತಕ್ಷಣ ಆತನು ಕೇಳಿದನೆಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿರಿ. ಹಲ್ಲೆಲೂಯ. ನಾವು ನೋಡ್ತೇವೆ, ನಾವು ಇವತ್ತಿನ ಉಪವಾಸ ಪ್ರಾರ್ಥನೆಗೆ ಬಂದಿರುವಂತ ನಾವೆಲ್ಲರೂ ಕೂಡ ಈ ವಾಕ್ಯ ಭಾಗದಿಂದ ನಾವು ಏನೇನು ತಿಳ್ಕೊಳ್ಬೇಕಪ್ಪ ಅಂತಂದ್ರೆ, ನನ್ನ ಪ್ರೀತಿ ದೇವ್ರ ಮಕ್ಕಳೇ, ದೇವರು ನಮಗೇನು ದೊಡ್ಡ ದರ್ಶನವನ್ನು ತೋರಿಸ್ಬೇಕಾಗಿಲ್ಲ. ನಾವು ಜನರ ವಿಷಯದಲ್ಲಿ, ಜನರ ಪಕ್ಷದಲ್ಲಿ, ಕುಟುಂಬಗಳ ವಿಷಯದಲ್ಲಿ, ರಾಜ್ಯಗಳ ವಿಷಯದಲ್ಲಿ, ದೇಶದ ವಿಷಯಗಳಲ್ಲಿ ನಾವು ಪ್ರಾರ್ಥನೆ ಮಾಡ್ಬೇಕಪ್ಪ ಅಂತಂದ್ರೆ, ನಾಶವಾಗುವಂತ ಆತ್ಮಗಳ ಕುರಿತು ನಾವು ಪ್ರಾರ್ಥನೆ ಮಾಡ್ಬೇಕಪ್ಪ ದೇವ್ರ ಸನ್ನಿಧಿಗೆ ಅಂದ್ರೆ, ನಮಗೇನು ದೇವರು ದೊಡ್ಡ ದರ್ಶನ ತೋರಿಸ್ಬೇಕಂತೇನಿಲ್ಲ ನಮಗೆ. ನಾವು ನೋಡ್ತೇವೆ ಈ ವಾಕ್ಯ ಭಾಗದಲ್ಲಿ ಒಬ್ಬ ಪಶುವನ್ನು ಕಾಯುವಂತ ಒಬ್ಬ ಸಾಧಾರಣವಾದಂಥ ಮನುಷ್ಯನು ಮಾಡುವಂತ ಒಂದು ಪ್ರಾರ್ಥನೆಗೆ ದೇವರು ಸ್ಪಂದಿಸಿ ಆತನು ಹೇಳ್ತಾನೆ, ಈ ಶಿಕ್ಷೆ ಅವ್ರ ಮೇಲೆ ಬರ್ತದೆ, ಮಿಡತೆಯ ದಂಡು ಬಂದು ಅವರನ್ನು ನಾಶ ಮಾಡುತ್ತೆ ಎಂಬುದಾಗಿ ಹೇಳಿದ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಆಮೋಸನು ಇಸ್ರಾಯೇಲರ ಪಕ್ಷದಲ್ಲಿ ಪ್ರಾರ್ಥನೆ ಮಾಡಿ, ದೇವರೇ ಇಸ್ರಾಯೇಲು ತುಂಬಾ ಚಿಕ್ಕ ಜನಾಂಗವಾಗಿದೆ ಅಯ್ಯ, ನಿನ್ನ ಶಿಕ್ಷೆ ಅದು ಹೇಗೆ ತಾಳಿಕೊಳ್ಳಲಿಕ್ಕೆ ಸಾಧ್ಯ ಇದೆಯಪ್ಪ ದೇವರೇ, ಅವರನ್ನು ಕ್ಷಮಿಸಪ್ಪ ದೇವರೇ ಅಂತೇಳಿ ನಾವು ನೋಡ್ತೇವೆ. ಈ ಸಾಧಾರಣವಾದಂಥ ಒಬ್ಬ ಪಶು ಕಾಯುವಂಥ ಒಬ್ಬ ವ್ಯಕ್ತಿ ದೇವರ ಸನ್ನಿಧಿಯಲ್ಲಿ ನಾವು ನೋಡ್ತೇವೆ ಇಸ್ರಾಯೇಲರ ಪಕ್ಷದಲ್ಲಿ ಪ್ರಾರ್ಥನೆ ಮಾಡಿದಾಗ ನಾವು ನೋಡ್ತೇವೆ ದೇವರು ತಕ್ಷಣ ಏನ್ ಹೇಳ್ತಾನಪ್ಪ ಅಂತಂದ್ರೆ, ಈ ನಾನು ಹೇಳಿದಂಥ ಪ್ರವಾದನೆ ನೆರವೇರುವುದಿಲ್ಲ ಎಂಬುದಾಗಿ ಆತನು ಹೇಳ್ತಾ ಇದ್ದಾನೆ ಅಂತೇಳಿ. ಹಲ್ಲೆಲೂಯ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಒಬ್ಬ ಸಾಧಾರಣವಾದಂಥ ವ್ಯಕ್ತಿಯ ಒಂದು ಪ್ರಾರ್ಥನೆಯನ್ನು, ಒಬ್ಬ ಸಾಧಾರಣವಾದಂಥ ವ್ಯಕ್ತಿ ಮಾಡಿದಂಥ ಒಂದು ವಿಜ್ಞಾಪನೆಯನ್ನು ದೇವರು ಎಷ್ಟೊಂದು ಗೌರವಿಸಿದನ್ರಿ.
ದೇವರೆಷ್ಟು ಘನಪಡಿಸಿದನ್ರಿ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಇವತ್ತು ನಾವು ನೋಡ್ತೇವೆ ಆಮೋಸನು ಒಬ್ಬ ಪಶುವನ ಒಂದು ಕಾಯುವಂಥ ವ್ಯಕ್ತಿಯಾಗಿದ್ದರೂ ಕೂಡ, ಒಂದು ಪಶುಗಳ ಕಾಪರಿ ಆದರೂ ಕೂಡ ನಾವು ನೋಡ್ತೇವೆ ಆತನು ಹೃದಯ ಭಾರದಿಂದ ಇಸ್ರಾಯೇಲರಿಗೋಸ್ಕರ ಪ್ರಾರ್ಥನೆ ಮಾಡಿದಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ ದೇವರು ಆಮೋಸನ ಪ್ರಾರ್ಥನೆಯನ್ನು ಕೇಳಿ ಈ ಪ್ರವಾದನೆ, ಈ ಶಿಕ್ಷೆ ಅವರ ಮೇಲೆ ಬರುವುದಿಲ್ಲ, ಈ ಪ್ರವಾದನೆ ನೆರವೇರುವುದಿಲ್ಲ ಎಂಬುದಾಗಿ ಅವರನ್ನು ಕ್ಷಮಿಸುವುದಿಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ. ನನ್ನ ಪ್ರೀತಿ ದೇವರ ಮಕ್ಕಳೇ, ಇಸ್ರಾಯೇಲರಿಗೆ ಯಾವಾಗ ಆಮೋಸನ ಪ್ರಾರ್ಥನೆಯನ್ನು ಕೇಳಿ ನೋಡ್ರಿ ದೇವರು ಕ್ಷಮಿಸ್ತಾನೋ, ಕ್ಷಮಿಸಿದ ಮೇಲೆ ನಾವು ನೋಡ್ತೇವೆ ತಿರುಗಿ ಅವರು ಏನ್ ಮಾಡ್ತಾರಪ್ಪ ಅಂತಂದ್ರೆ ತಿರುಗಿ ದುಷ್ಟತ್ವದಲ್ಲಿ, ತಿರುಗಿ ದುರ್ಮಾರ್ಗದಲ್ಲಿ ಅವರು ಮಾಡಿದ ಪಾಪವನ್ನೇ ಮಾಡ್ತಾ ನಾವು ನೋಡ್ತೇವೆ ದೇವರಿಗೆ ವಿರೋಧಿಗಳಾಗಿ ಜೀವಿಸುವಂತ ಸಂದರ್ಭದಲ್ಲಿ ನಾವು ನೋಡ್ತೇವೆ ತಿರುಗಿ ಅದೇ ಆಮೋಸನಿಗೆ ಇನ್ನೊಂದು ದರ್ಶನವನ್ನು ದೇವರು ಕೊಡ್ತಾನೆ. ಈ ಸಲ ಬಂದಂಥ ದರ್ಶನ ಹೇಗಿದೆ ಅಂತಂದ್ರೆ, ದಯವಿಟ್ಟು ಯಾರಾದ್ರೂ ನೋಡ್ರಿ, ದಯವಿಟ್ಟು ಈ ಸಲ ಬಂದಂಥ ದರ್ಶನ ಯಾವ ರೀತಿಗಿದೆ ನೋಡ್ರಿ ದಯವಿಟ್ಟು. ಆ ಓದ್ತಿರಮ್ಮ, ನಾಲ್ಕನೇ ವಚನ ಓದ್ರಿ. ಕರ್ತನಾದಂಥ ಯೆಹೋವನು ಇನ್ನೊಂದನ್ನು ನನಗೆ ತೋರಿಸಿದನು. ಆಹಾ, ಕರ್ತನಾದಂಥ ಯೆಹೋವನು ತನ್ನ ಪಕ್ಷವಾಗಿ ವ್ಯಾಜ್ಯವಾಡುವುದಕ್ಕೆ ಅಗ್ನಿಯನ್ನು ಕರೆದನು. ಅದು ಮಹಾಸಾಗರವನ್ನು ನುಂಗಿ ದೇಶವನ್ನು ತಿಂದು ಬಿಡಬೇಕೆಂದಿತ್ತು. ಆಗ ನಾನು, ಕರ್ತನಾದಂಥ ಯೆಹೋವನೇ, ಲಾಲಿಸು, ಇದನ್ನು ತಪ್ಪಿಸು. ಯಾಕೋಬು ಹೇಗೆ ನಿಂತಿತು? ಅದು ಚಿಕ್ಕ ಜನಾಂಗ ಎಂದು ವಿಜ್ಞಾಪಿಸಲು ಕರ್ತನಾದಂಥ ಯೆಹೋವನು ಮನಮರುಗಿ ಈ ದರ್ಶನವು ನೆರವೇರದು ಅಂದನು. ಹಲ್ಲೆಲೂಯಾ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಎರಡನೇ ಸಲ ನಾವು ನೋಡ್ತಿದ್ದೇವೆ ಅವರು ತಪ್ಪು ಮಾಡಿದಾಗ, ಇಸ್ರಾಯೇಲ್ ಜನರು ತಪ್ಪು ಮಾಡಿದಾಗ ಅವ್ರಿಗೆ ಬರ್ತಕ್ಕಂಥ ಶಿಕ್ಷೆ ಎಷ್ಟು ಭಯಂಕರವಾಗಿತ್ತಪ್ಪ ಅಂತಂದ್ರೆ, ನಾನು ಆಕಾಶದಿಂದ ಅಗ್ನಿಯನ್ನು ಸುರಿಸ್ತೇನೆ, ಆ ಬರುವಂಥ ಅಗ್ನಿ ಎಷ್ಟು ಭೀಕರವಾಗಿರ್ತದಪ್ಪ ಅಂತಂದ್ರೆ ಸಮುದ್ರದಲ್ಲಿರುವಂಥ ಎಲ್ಲ ನೀರನ್ನು ಏನ್ ಮಾಡ್ಬಿಡ್ತದದು, ನುಂಗಿ ಬಿಡ್ತದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಯಾವಾಗ ದೇವರು ಸಮುದ್ರದಲ್ಲಿರುವಂಥ ನೀರೆಲ್ಲ ನುಂಗಿ ಬಿಡ್ತದೆ ಮತ್ತು ಇಸ್ರಾಯೇಲರ ಪ್ರಾಂತಗಳನ್ನು ಅದು ಸುಟ್ಟಿ ದಹಿಸಿ ಬಿಡ್ತದೆ. ನಾನು ಇಂಥ ಪ್ರಮಾದವನ್ನು, ಇಂಥ ಘೋರ ಶಿಕ್ಷೆಯನ್ನು ಇಸ್ರಾಯೇಲ ಜನರ ಮೇಲೆ ನಾನು ಮಾಡ್ತಾ ಇದ್ದೇನೆ ಎಂಬುದಾಗಿ ಆಮೋಸನಿಗೆ ನಾವು ನೋಡ್ತೇವೆ. ದೇವರು ಹೇಳಿದಂಥ ಸಂದರ್ಭದಲ್ಲಿ, ದರ್ಶನ ತೋರಿಸಿದಂಥ ಸಂದರ್ಭದಲ್ಲಿ ತಿರುಗಿ ನಾವು ನೋಡ್ತಿದ್ದೇವೆ ಆಮೋಸನ ಏನ್ ಮಾಡ್ದನಂದ್ರೆ ಮತ್ತೆ ಅದೇ ಮಾತನ್ನು ಪ್ರಾರ್ಥನೆ ಮಾಡ್ದನ ಅಂತ ಹೇಳಿ. ಹಲ್ಲೆಲೂಯಾ. ಏನಂತ ಪ್ರಾರ್ಥನೆ ಮಾಡ್ದನ್ರಿ? ಮೊದಲು ಏನ್ ಪ್ರಾರ್ಥನೆ ಮಾಡನ್ ದೇವರಿಗೆ ಅದೇ ಮಾಡ್ತಾ ಇದ್ದೆ ನೋಡ್ರಿ. ದೇವರೇ ಯೆಹೋವನೇ, ಇಸ್ರಾಯೇಲು ಅದು ಚಿಕ್ಕ ಜನಾಂಗವಾಗಿದೆ, ನೀನು ಕೊಡುವಂತ ಶಿಕ್ಷೆ ಹೇಗೆ ಅದು ತಾಳಿಕೊಳ್ಳುತ್ತದೆ? ದೇವರೇ ದಯವಿಟ್ಟು, ದೇವರೇ ದಯವಿಟ್ಟು ಕ್ಷಮಿಸಪ್ಪ ದೇವರೇ ಅಂತೇಳಿ ಯಾವಾಗ ಎರಡನೇ ಸಲ ನಾವು ನೋಡ್ತೇವೆ ಆಮೋಸನು ಪ್ರಾರ್ಥನೆ ಮಾಡ್ತಾನೋ ತಕ್ಷಣ ದೇವರೇನಂತನಂದ್ರೆ ನಾನು ಹೇಳಿದಂಥ ಪ್ರವಾದನೆ ನೆರವೇರುವುದಿಲ್ಲ ಎಂಬುದಾಗಿ ಅವರನ್ನು ಕ್ಷಮಿಸ್ತಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ ಅಂತೇಳಿ. ಹಲ್ಲೆಲೂಯಾ, ಹಲ್ಲೆಲೂಯಾ.
ಹಾಗಾದರೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಇವತ್ತು ಆ, ದೇವರು ಬರುವಂಥ, ದೇವರಿಂದ ಬರುವಂಥ ಶಿಕ್ಷೆಗಳು, ದೇವರು ಬರುವ ದೇವರಿಂದ ಬರುವಂಥ ಒಂದು ಉಪದ್ರವಗಳು ಯಾಕೆ ಮನುಷ್ಯನ ಜೀವಿತದಲ್ಲಿ ಬರ್ತವೆ ಎಂಬುದು ನೋಡುವಂಥ ಸಂದರ್ಭದಲ್ಲಿ ಈ ಮನುಷ್ಯನಲ್ಲಿ ಒಂದು ಬಲಹೀನತೆ ಇದೆ. ಏನು ಬಲಹೀನತೆ ಅಂದರೆ, ಮನುಷ್ಯನ ಹತ್ರ ಆ, ಶ್ರಮೆಗಳಿದ್ದಾಗ, ಮನುಷ್ಯನು ಕಷ್ಟದಲ್ಲಿದ್ದಾಗ ಅವ್ರು ಬಹಳ ಚೆನ್ನಾಗಿ ದೇವ್ರ ಮೇಲೆ ಆತ್ಕೊಂಡಿರ್ತಾರೆ, ಬಹಳ ದೇವ್ರ ಭಯದಲ್ಲಿ ಭಕ್ತಿಯಲ್ಲಿರ್ತಾರೆ. ಯಾವಾಗ ಅವರ ಶ್ರಮೆಗಳನ್ನು ನೋಡಿ, ದೇವರು ಯಾವಾಗ ಅವರ ಕಷ್ಟಗಳನ್ನು ನೋಡಿ, ದೇವರವರ ಕಣ್ಣುಗಳನ್ನ ನೋಡಿ, ದೇವರವರ ಒಂದು ಪರಿಸ್ಥಿತಿಗಳನ್ನು ನೋಡಿ ಮತ್ತು ದೇವರವರ ಒಂದು ದುರಾವಸ್ಥೆ ನೋಡಿ ಯಾವಾಗ ದೇವರು ತನ್ನ ಪ್ರಜೆಗಳನ್ನು ಆಶೀರ್ವಾದ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೋ ಜನರು ಅವಾಗೆ ಹಾದಿ ತಪ್ತಾರಂತೇಳಿ. ಅಲ್ಲೆಲ್ಲಿಗೆ ನಾವು ಓದಿರುವಂಥ ವೇದ ಭಾಗದಲ್ಲಿ ಅದೇ ಇದೆ. ಈ ಎರಡು ಶಿಕ್ಷೆ ಬರೋದಕ್ಕಿಂತ ಮುಂಚೆ ಆ ದೇಶದಲ್ಲಿ ನಾವು ನೋಡ್ತಿದ್ದೇವೆ, ರಾಜ ಕಾಲುವೆಯಲ್ಲಿ ಹುಲ್ಲು ಸಮೃದ್ಧಿಯಾಗಿ ಬೆಳೀತು, ಅಲ್ಲಿ ಇರುವಂತ ದವಸ ಧಾನ್ಯಗಳು ದೇವರು ಸಮೃದ್ಧಿಯಾಗಿ ಬೆಳೆಸ್ತಾನಂತೆ. ಸಮೃದ್ಧಿಯಾಗಿ ಬೆಳೆಸಿದಾಗ ದೇವರಿಗೆ ಇವ್ರು ಏನ್ ಮಾಡ್ಬೇಕಾಗಿತ್ರಿ? ದೇವರವರ ದೇಶವನ್ನು ಸಮೃದ್ಧಿಯಾಗಿ ಆಶೀರ್ವಾದ ಮಾಡಿದ ಮೇಲೆ ಬಿತ್ತುವನಿಗೆ ಬೀಜವನ್ನು, ಉಣ್ಣುವನಿಗೆ ಆಹಾರವನ್ನು ಕೊಟ್ಟು ಅವರನ್ನು ತೃಪ್ತಿಪಡಿಸಿ, ಅವರನ್ನು ಪರಂಪರಿಸಿ, ಅವರನ್ನು ಆಶೀರ್ವಾದದ ಕಡೆಗೆ ದೇವರು ನಡೆಸುವಂತ ಸಂದರ್ಭದಲ್ಲಿ ಇವ್ರ ಬಾಧ್ಯತೆ ಏನಾಗಿತ್ರಿ ಇವ್ರಿಗೆ? ಆ ಬಾಧ್ಯತೆ ಏನಾಗಬೇಕಾಗಿತ್ತು? ದೇವರಿಗೆ ಕೃತಜ್ಞತೆ ಉಳ್ಳವರಾಗಿ ಜೀವಿಸ್ಬೇಕಾಗಿತ್ತು, ಹೌದಲ್ರಿ? ದೇವರೇ, ನಮಗೆ ಇಷ್ಟೊಂದು ಸಮೃದ್ಧಿ ಕೊಟ್ಟಿದ್ದಪ್ಪ ಅಂದ್ರೆ ನಾವು ಹೋಗುವಂತ ರಾಜಮಾರ್ಗ ಕಾಲುವೆಯಲ್ಲಿ ಕೂಡ ನಮ್ಮ ಪಶುಗಳಿಗೆ ಹುಲ್ಲು ಸಮೃದ್ಧಿಯಾಗಿ ಬೆಳೆದು ಬಿಟ್ಟಿದೆಯಪ್ಪ ಅಂದ್ರೆ, ನಾವು ಬಿತ್ತುವಂತ ಬೀಜ ಅದು ಸಮೃದ್ಧಿಯಾಗಿ ರಾಶಿ ಮಾಡ್ತಾ ಇದ್ದೇವಪ್ಪ ಅಂದ್ರೆ, ದೇವರೇ ಸಮೃದ್ಧಿ ಕೊಟ್ಟಂತ ದೇವರೇ ನಿನಗೆ ಸ್ತೋತ್ರಪ್ಪ ಅಂತೇಳಿ ಕೃತಜ್ಞತೆ ಉಳ್ಳವರಾಗಿ ಜೀವಿಸ್ಬೇಕಲ್ಲ. ಆದ್ರೆ ನಾವು ನೋಡ್ತೀವಿ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಇಸ್ರಾಯೇಲ ಪ್ರಜೆಗಳು ದೇವ್ರ ವಿಷಯದಲ್ಲಿ ಕೃತಜ್ಞತೆ ಇಲ್ಲದೆ ಜೀವಿಸಿದ್ರಿಂದ ನಾವು ನೋಡ್ತೇವೆ, ಅವರಿಗೆ ಯಾವಾಗ ದೇವರು ನಾವು ನೋಡ್ತಾ ಇದ್ದೇವೆ ಕಷ್ಟಗಳನ್ನು ತರ್ತಾನೋ, ಶಿಕ್ಷೆಯನ್ನು ತರ್ತಾನೋ, ಆವಾಗನೂ ಕೂಡ ಅವರು ಪ್ರಾರ್ಥನೆ ಮಾಡೋದಿಲ್ಲ ಅಂತೇಳಿ. ದೇವರವರ ಮೇಲೆ ಮಿಡತೆಗಳ ದಂಡು ತಂದು ಅವರನ್ನು ನಾಶ ಮಾಡಲಿಕ್ಕೆ ಅವರು ಸಂಪಾದಿಸಿದ್ದನ್ನು ನಾಶ ಮಾಡುವಂತ ಸಂದರ್ಭದಲ್ಲಿ ಆವಾಗಲೂ ಕೂಡ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಪಶ್ಚಾತ್ತಾಪಟ್ಟು ಪ್ರಾರ್ಥನೆ ಮಾಡೋದಿಲ್ಲ. ಯಾರು ಪ್ರಾರ್ಥನೆ ಮಾಡ್ತಾರೋ ಅವ್ರ ಪಕ್ಷದಲ್ಲಪ್ಪ ಅಂತಂದ್ರೆ ಆಮೋಸನು ಪ್ರಾರ್ಥನೆ ಮಾಡ್ತಾನಂತ ಹೇಳಿ. ಹಲ್ಲೆಲೂಯಾ. ಆಮೋಸನ ಪ್ರಾರ್ಥನೆಯನ್ನು ಕೇಳಿ ನಾವು ನೋಡ್ತಿದ್ದೇವೆ, ದೇವರು ಇಸ್ರಾಯೇಲರ ಪಕ್ಷ, ಇಸ್ರಾಯೇಲ ಪ್ರಜೆಗಳನ್ನು ಆತನು ಕ್ಷಮಿಸಿದನೆಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ. ಅದಕ್ಕೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಈ ಮಾತುಗಳನ್ನು ಕೇಳುವಂತ ನಾವೆಲ್ಲರೂ ಕೂಡ ದೇವರು ನಮಗೆ ಆರೋಗ್ಯ ಕೊಟ್ಟಾಗ, ದೇವರು ನಮಗೆ ಬಲ ಕೊಟ್ಟಾಗ, ದೇವರು ನಮಗೆ ಜ್ಞಾನ ಕೊಟ್ಟಾಗ, ದೇವರು ನಮಗೆ ಒಳ್ಳೆ ಕುಟುಂಬ ಕೊಟ್ಟಂತ ಸಂದರ್ಭದಲ್ಲಿ, ದೇವರು ನಮಗೆ ಎಲ್ಲ ಅನುಕೂಲಕರವಾದಂಥ ಪರಿಸ್ಥಿತಿಗಳು ದೇವರು ನಮ್ಗೆ ಕೊಟ್ಟಂತ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ಕೃತಜ್ಞತೆ ಉಳ್ಳವರಾಗಿ ನಾವು ಜೀವಿಸ್ಬೇಕಂತೇಳಿ. ದೇವರ ಸಮೃದ್ಧಿ ಯಾವಾಗ ನಮಗೆ ಕೊಡ್ತಾನೆ ಅವಾಗ ನಾವು ಕೃತಜ್ಞತೆ ಉಳ್ಳವರಾಗಿ ಜೀವಿಸಿದ್ರೆ ಆಶೀರ್ವಾದ ಅಂತಕ್ಕಂಥದ್ದು ಶಾಶ್ವತವಾಗಿ ನಮ್ಮ ಹತ್ರ ಇರ್ತದೆ ಅಂತೇಳಿ. ಆದ್ರೆ ಇವತ್ತು ವಿಶ್ವಾಸಿಗಳು ಮಾಡುವಂತ ಒಂದು ತಪ್ಪೇನಪ್ಪ ಅಂತಂದ್ರೆ, ಇವತ್ತು ಅನೇಕ ಜನರು ಮಾಡುವಂತ ತಪ್ಪೇನಪ್ಪ ಅಂತಂದ್ರೆ, ಕಷ್ಟದಲ್ಲಿ ದೇವರ ಮೇಲೆ ಆತ್ಕೊಳ್ತಾರ, ಕಷ್ಟ ಬಂದಾಗ ದೇವರ ಮೇಲೆ ಪೂರ್ತಿ ಆಧಾರಗೊಳ್ತಾರ, ದೇವರೇ ನೀನೇ ನನ್ನ ದಿಕ್ಕು ದೆಸೆ ಎಂಬುದಾಗೆಲ್ಲ ಹೇಳ್ತಾರ. ಆದ್ರೆ ದೇವರು ಸ್ವಲ್ಪ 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 ಅವರನ್ನು ಯಾವಾಗ ಆಶೀರ್ವಾದ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೋ ನಾವು ನೋಡ್ತೇವೆ, ಆವಾಗಲೇ ಏನಾಗ್ತದಪ್ಪ ಅಂತಂದ್ರೆ ದೇವರನ್ನು ಮರೆತಂತ ಅನೇಕ ಜನರನ್ನು ನಾನು ನೋಡಿದ್ದೇನೆ ಅಂತ ಹೇಳಿ.
ಪ್ರಾರಂಭದಲ್ಲಿ ನಮ್ಮ ಸಭೆಯಲ್ಲಿ ಒಂದು ಕುಟುಂಬವನ್ನು ನೋಡಿದ್ದೀನಿ. ಪ್ರಾರಂಭದಲ್ಲಿ ಇಷ್ಟೊಂದು ಕಷ್ಟ, ಇಷ್ಟೊಂದು ಕಣ್ಣೀರು, ಇಷ್ಟೊಂದು ವೇದನೆ ಇತ್ತಪ್ಪ ಅಂತಂದ್ರೆ ಅಂತ ಸಂದರ್ಭದಲ್ಲಿ ಕುಟುಂಬ ಎಲ್ಲ ಬಂದು ದೇವರ ಮನೆಯಲ್ಲಿ ಕೂತ್ಕೊಳ್ತಾ ಇತ್ತ ಕುಟುಂಬ. ಕುಟುಂಬದಲ್ಲಿರುವಂಥ ಪ್ರತಿಯೊಬ್ಬರು ದೇವರ ಸನ್ನಿಧಿಯನ್ನು ಹೃದಯಪೂರ್ವಕವಾಗಿ ಪ್ರೀತಿ ಮಾಡ್ತಾ ಇದ್ರು, ಕಣ್ಣೀರಿನಿಂದ ಪ್ರಾರ್ಥನೆ ಮಾಡ್ತಾ ಇದ್ರು, ಕಣ್ಣೀರಿನಿಂದ ಆರಾಧನೆ ಮಾಡ್ತಾ ಇದ್ರು. ಕುಟುಂಬದಲ್ಲಿರುವಂಥ ಒಬ್ಬರು ಕೂಡ ದೇವರ ಮಂದಿರದಲ್ಲಿರುವಂಥ ಒಂದು ಕೂಡಿಕೆಯನ್ನು ಅವ್ರು ಮಿಸ್ ಮಾಡದಂತೆ ಪ್ರತಿ ಕೂಡಿಕೆಯಲ್ಲಿ ಹಾಜರಾಗ್ತಾ ಇದ್ರು ಅವ್ರು. ಯಾಕಪ್ಪ ಅಂತಂದ್ರೆ ತುಂಬಾ ಕಷ್ಟ ಇತ್ತು. ಕಷ್ಟದ ಸಮಯದಲ್ಲಿ, ಕಣ್ಣೀರ್ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರು, ಆರಾಧನೆ ಮಾಡ್ತಾ ಇದ್ರು, ಕಣ್ಣೀರಿನಿಂದ ಆರಾಧನೆ ಮಾಡ್ತಾ ಇದ್ರು, ಕಣ್ಣೀರಿನಿಂದ ಪ್ರಾರ್ಥನೆ ಮಾಡ್ತಾ ಇದ್ರು. ದೇವಾ, ಸ್ವಾಮಿ, ಕರ್ತನೇ, ದೇವರೇ ಎಂಬುದಾಗಿ ಅನೇಕ ರೀತಿಯಿಂದ ನಾವು ನೋಡ್ತೇವೆ. ಕಷ್ಟಗಳಲ್ಲಿದ್ದಂಥ ಸಂದರ್ಭದಲ್ಲಿ ದೇವರು ಅವರಿಗೆ ಆ ಕೈ ಹಿಡಿದಂಥ ಸಂದರ್ಭದಲ್ಲಿ ಅವ್ರ ಕಷ್ಟವನ್ನು ಕಣ್ಣೀರು ನೋಡಿದಂಥ ದೇವರು, ದೇವರವ್ರ ಪಕ್ಷವಾಗಿ ನಾವು ನೋಡ್ತೇವೆ. ಕಾರ್ಯ ಮಾಡಲಿಕ್ಕೆ ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ಬರ್ತಾ ಬರ್ತಾ ನಾವು ನೋಡ್ತೇವೆ, ಆ ಕುಟುಂಬದಿಂದ ಒಬ್ಬೊಬ್ಬ ವ್ಯಕ್ತಿ ದೇವರ ಸನ್ನಿಧಿಯಿಂದ ದೂರ ಆಗ್ಲಿಕ್ಕೆ ಪ್ರಾರಂಭ ಆದ್ರು ಅಂತ ಹೇಳಿ. ಹಲ್ಲೆಲೂಯಾ. ಇದು ಹೆಚ್ಚಾಗ್ಬೇಕೇನು ಕಡಿಮೆ ಆಗ್ಬೇಕ್ರಿ ಇದು? ಆ ಏನ್ರಿ? ದೇವರು ಸಹಾಯ ಮಾಡುವಾಗ ದೇವ್ರ ಸಹಾಯ ತಗೊಂಡು ನಾವು ದೇವರ ಸನ್ನಿಧಿ ಹೆಚ್ಚಾಗಿ ನಾವು ಬರ್ಬೇಕಾ, ದೇವರ ಸನ್ನಿಧಿ ಹೆಚ್ಚಾಗಿ ಪ್ರೀತಿ ಮಾಡ್ಬೇಕೇನು? ಈ ಅನುಕೂಲಗಳು ನಮಗೆ ಜಾಸ್ತಿ ಒಂದೊಂದಾಗಿ ಬರ್ಲತ್ತಾಗ ನಾವು ದೇವರಿಂದ ದೂರ ಆಗ್ಬೇಕ್ರಿ. ಆದ್ರೆ ಒಂದು ದುಃಖದ ಸಂಗತಿ ಏನಂದ್ರೆ, ಆ ಮನೆಯಲ್ಲಿ ಕಣ್ಣೀರಿನಿಂದ ಮಾಡುವಂಥ ಆರಾಧನೆ, ಕಣ್ಣೀರಿನಿಂದ ಮಾಡುವಂಥ ಪ್ರಾರ್ಥನೆ ಇವತ್ತು ಮಾಯವಾಗಿ ಹೋಗಿದೆ ಅಂತೇಳಿ. ಏನಾಗ್ಯದ್ರಿ ಇವತ್ತು? ಯಾಕೆ ಮಾಯವಾಗಿದೆಯಪ್ಪ ಅಂತಂದ್ರೆ, ದೇವರೇನೋ ಅಲ್ಪ ಸ್ವಲ್ಪ ಸ್ವಲ್ಪ ಅನುಕೂಲತೆ ಕೊಟ್ಟಿದ್ದಾನೆ ಅಂತೇಳಿ, ಏನೋ ಸ್ವಲ್ಪ ಉಸಿರಾಡೋದಕ್ಕೋಸ್ಕರವಾಗಿ ಅವಕಾಶ ಕೊಟ್ಟಿದ್ದಾನೆ. ಕಷ್ಟಗಳಂತೂ ಎಲ್ಲರ ಜೀವಿತದಲ್ಲಿ ಇರ್ತದ, ಈ ಲೋಕದಲ್ಲಿ ಇರುತ್ತ, ನಮ್ಗೆ ಶ್ರಮೆ ಸಂಕಟಗಳಿರ್ತಾವ. ಆದ್ರೆ ಆಗಿನ ಪರಿಸ್ಥಿತಿಗಿಂತಲೂ ಈಗಿನ ಪರಿಸ್ಥಿತಿಯನ್ನು ತಾಳೆ ಹಾಕಿ ನೋಡುವಂಥ ಸಂದರ್ಭದಲ್ಲಿ ದೇವರು ಅದರಿಂದ ಸ್ವಲ್ಪ ಏನ್ ಮಾಡಿದನಪ್ಪ ಅಂತಂದ್ರೆ ರಿಲೀಫ್ ಕೊಟ್ಟಿದ್ದಾನೆ, ಬಿಡುಗಡೆ ಕೊಟ್ಟಿದ್ದಾನೆ. ಆದ್ರೆ ಒಂದು ದುಃಖದ ಸಂಗತಿ ಏನಪ್ಪಾ ಅಂತಂದ್ರೆ, ದೇವರವರನ್ನು ಈ ರೀತಿಯಾಗಿ ಒಂದು ಅದ್ಭುತವಾದಂಥ ಆಶೀರ್ವಾದದ ಕಡೆಗೆ ಅವರನ್ನು ತೆಗೆದುಕೊಂಡು ಹೋಗಿ ಒಂದೊಂದೇ ಅವ್ರ ಜೀವಿತದಲ್ಲಿ ಕಾರ್ಯಗಳನ್ನು ಮಾಡುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಒಂದೊಂದು ಕಾರ್ಯಗಳು ಮಾಡುವಾಗ ಒಬ್ಬೊಬ್ಬರು ದೇವರ ಸನ್ನಿಧಿಯಿಂದ ದೂರ ಹೋಗಿ ಇವತ್ತು ಜೀವಿಸ್ತಾ ಇದ್ದಾರೆ ಅಂತ ಹೇಳಿ. ಹಲ್ಲೆಲೂಯಾ. ಇವತ್ತು ಕಣ್ಣೀರಿನ ಪ್ರಾರ್ಥನೆ ಮಾಯವಾಗಿದೆ, ಕಣ್ಣೀರಿನ ಆರಾಧನೆ ಮಾಯವಾಗಿದೆ. ಇವತ್ತು ದೇವರ ಸನ್ನಿಧಿಗೆ ಕಾಣುವಂತ ಎಲ್ಲ ಜನರು ಕುಟುಂಬದಲ್ಲಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಅವರು ಬ್ಯಾಕ್ ಆಗ್ತಾ ಇದ್ದಾರೆ ಅಂತ ಹೇಳಿ. ಹಲ್ಲೆಲೂಯಾ. ಕಾರಣ ಏನೆಂಬುದಾಗಿ ನಾವು ನೋಡುವಂಥ ಸಂದರ್ಭದಲ್ಲಿ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಮನುಷ್ಯನ ಬಲಹೀನತೆ ಏನಪ್ಪಾ ಅಂತಂದ್ರೆ, ನಮ್ಮ ಕಷ್ಟ ಇತ್ತಪ್ಪ ಅಂತಂದ್ರೆ ಬಹಳ ದೇವ್ರ ಮೇಲೆ ಆಧಾರಗೊಳ್ತೀವಿ ನಾವು. ನಮ್ಮ ಕಷ್ಟ ಇತ್ತಪ್ಪ ಅಂತಂದ್ರೆ, ನಮ್ಮ ಶ್ರಮೆ ಸಂಕಟಗಳಿತ್ತಪ್ಪ ಅಂತಂದ್ರೆ ಬಹಳ ದೇವರನ್ನ ನೆನೆಸ್ತೀವಿ ನಾವು. ಯಾವಾಗ ನಮ್ಮ ಜೀವಿತದಲ್ಲಿ ಸುಖ ಬರ್ಲಿಕ್ಕೆ ಪ್ರಾರಂಭ ಆಗ್ತದೋ, ಅನುಕೂಲ ಬರ್ಲಿಕ್ಕೆ ಪ್ರಾರಂಭ ಆಗ್ತದೋ, ಅವಾಗ ನಾವ್ ಏನ್ ಮಾಡ್ತೀವಪ್ಪ ಅಂತಂದ್ರೆ, ಸುಖ ಕೊಟ್ಟಂತ ದೇವರಿಗೆ, ಅನುಕೂಲ ಕೊಟ್ಟಂತ ದೇವರಿಗೆ ನಾವು ದೂರ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇದು ಮನುಷ್ಯನ ಮತ್ತು ವಿಶ್ವಾಸದಲ್ಲಿರುವಂಥ ಒಂದು ದೊಡ್ಡ ಬಲಹೀನತೆ. ಮತ್ತು ಬಲಹೀನತೆ ಅನ್ನೋದಕ್ಕಿಂತ ಇದೊಂದು ದೊಡ್ಡ ಪಾಪ ಎಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ. ಹಲ್ಲೆಲೂಯಾ.
ಕಾರಣ ಏನೆಂಬುದಾಗಿ ನೋಡ್ತಾ ಸಂದರ್ಭದಲ್ಲಿ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಮೊದಲು ನಾವು ನೋಡ್ತಿದ್ದೇವೆ ಇಸ್ರಾಯೇಲ್ ಜನರು ತಪ್ಪು ಮಾಡಿದಾಗ ಆಮೋಸನು ಪ್ರಾರ್ಥನೆ ಮಾಡಿದನು. ದೇವರು ತಕ್ಷಣ ನಾವು ನೋಡ್ತೇವೆ ಒಬ್ಬ ಪಶುವನ್ನು ಕಾಯುವಂತ ಒಬ್ಬ ವ್ಯಕ್ತಿಯ ಪ್ರಾರ್ಥನೆಯನ್ನು ಕೇಳಿ ನಾವು ನೋಡ್ತೇವೆ ತನ್ನ ಜನಾಂಗದ ಮೇಲೆ ಯಾವ ರೀತಿಗೆ ಆತನು ಕರುಣೆಯನ್ನು ತೋರಿಸ್ತಾನಪ್ಪ ಅಂತಂದ್ರೆ, ತನ್ನ ಜನರು ಯಾಕೋಬ ಸಂತತಿಯ ಮೇಲೆ ಯಾವ ರೀತಿಗೆ ಕೃಪಾ ಕನಿಕರವನ್ನು ಆತನು ತೋರಿಸ್ತಾನಪ್ಪ ಅಂತಂದ್ರೆ, ನನ್ನ ಪ್ರೀತಿ ದೇವರ ಮಕ್ಕಳೇ, ಮತ್ತೆ ತಿರುಗಿ ಅವರು ಸಮೃದ್ಧಿಯಲ್ಲಿ ಆನಂದಪಟ್ಟು ತಿರುಗಿ ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ತಿರುಗಿ ಅದೇ ಆಮೋಸನು ಅವರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡಿದಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಅಲ್ಲಿಯೂ ಕೂಡ ದೇವರು ಏನ್ ಮಾಡ್ದನಪ್ಪ ಅಂತಂದ್ರೆ ಕ್ಷಮಿಸುದನು ಎಂಬುದಾಗಿ ದೇವ್ರ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ ಅಂತ ಹೇಳಿ. ಹಲ್ಲೆಲೂಯಾ. ನಾವು ಓದಿರುವಂತ ಈ ಭಾಗದಲ್ಲಿ, ನಾವು ಧ್ಯಾನ ಮಾಡಿರುವಂಥ ಈ ಭಾಗದಲ್ಲಿ ನಾವು ಒಂದನ್ನೇ ಇಲ್ಲಿ ನಾವು ಇವತ್ತು ಒಂದು ಕನ್ಕ್ಲೂಷನ್ಗೆ ನಾವು ಬರಬೇಕು, ಒಂದನ್ನು ನಾವು ತಿಳ್ಕೊಳ್ಬೇಕು. ಇವತ್ತಿನ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ಪ್ರತಿಯೊಬ್ಬ ಸಹೋದರ ಸಹೋದರಿ ನಮ್ಮೆಲ್ಲರೂ ಒಂದನ್ನು ಬಹು ಜಾಗ್ರತೆಯಿಂದ ತಿಳ್ಕೊಳ್ಬೇಕು. ನಾವು ನೋಡ್ತೇವೆ, ಇನ್ನೊಬ್ಬರ ವಿಷಯದಲ್ಲಿ ಪ್ರಾರ್ಥನೆ ಮಾಡ್ಬೇಕಪ್ಪ ಅಂತಂದ್ರೆ ನಮಗೇನು ದೊಡ್ಡ ದರ್ಶನ ಬೇಕಾಗಿಲ್ಲ ಅಂತ ಹೇಳಿ. ಹಲ್ಲೆಲೂಯಾ. ದೇವದೂತನು ಬಂದು ನಮಗೆ ಹೇಳಬೇಕಾಗಿಲ್ಲ. ನಾಶವಾಗುವಂಥ ಆತ್ಮಗಳ ವಿಷಯದಲ್ಲಿ, ದೇವ ಜನರ ವಿಷಯದಲ್ಲಿ, ರಕ್ಷಣೆ ಇಲ್ಲದಂಥ ಜನರ ಪಕ್ಷದಲ್ಲಿ ಪ್ರಾರ್ಥನೆ ಮಾಡೋದಕ್ಕೋಸ್ಕರವಾಗಿ ನಮಗೇನೆ ದೇವರು ದರ್ಶನ ಕೊಡುವುದು ಬೇಕಾಗಿಲ್ಲ. ದೇವರು ನಮ್ಮನ್ನು ದೇವದೂತನ ಕಳಿಸೋದು ಬೇಕಾಗಿಲ್ಲ. ನಾವು ನೋಡ್ತೇವೆ ಇವತ್ತು ಪ್ರಾರ್ಥನೆ ಮಾಡೋದಕ್ಕೋಸ್ಕರವಾಗಿ ಏನ್ ಬೇಕಪ್ಪ ಅಂತಂದ್ರೆ, ನಾವು ನೋಡ್ತೇವೆ ಆಮೋಸನಲ್ಲಿ ಎಂತ ಮನಸ್ಸಿದೆಪ್ಪ ಅಂತಂದ್ರೆ, ಮೊದಲನೇ ಸಲ ತಪ್ಪು ಮಾಡಿದಾಗಲೂ ಕೂಡ ಪ್ರಾರ್ಥನೆ ಮಾಡಿದನು, ದೇವರವರನ್ನು ಕ್ಷಮಿಸಿದನು. ಎರಡನೇ ಸಲ ತಪ್ಪು ಮಾಡಿದಾಗಲೂ ಕೂಡ ಆ ಆಮೋಸನ ಪ್ರಾರ್ಥನೆಯನ್ನು ಕೇಳಿ ದೇವರು ಕ್ಷಮಿಸಿದನು. ಈ ಆಮೋಸನಲ್ಲಿ ನಾವು ಏನ್ ನೋಡ್ತಾ ಇದ್ದೇವೆ ಅಂದ್ರೆ, ಈ ಸಾಧಾರಣವಾದಂತ ಈ ವ್ಯಕ್ತಿಯಲ್ಲಿ ಏನ್ ನೋಡ್ತಾ ಇದ್ದೇವೆ ಅಂದ್ರೆ, ಕ್ರಿಸ್ತ ಯೇಸುವಲ್ಲಿದ್ದಂಥ ಮನಸ್ಸು ಈತನಲ್ಲಿದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತಾ ಇದೀವಿ ಅಂತ ಹೇಳಿ. ಹಲ್ಲೆಲೂಯಾ. ಯಾರ ಮನಸ್ಸು ಅದರ ಈತನಲ್ಲಿ? ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ಈ ಆಮೋಸನಲ್ಲಿರುವುದರಿಂದ ಒಬ್ಬ ಸಾಧಾರಣವಾಗಿ ಒಬ್ಬ ಪಶು ಕಾಯುವಂತ ಒಬ್ಬ ವ್ಯಕ್ತಿ ಮಾಡುವಂತ ಪ್ರಾರ್ಥನೆಯನ್ನು ದೇವರು ಅದ್ಭುತವಾಗಿ ಆತನು ಕೇಳದೆ ನಮಗೆ ನೋಡ್ತೇವೆ. ಮತ್ತು ಎರಡನೇ ಸಲ ಆಮೋಸನವರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡದ ನಮ್ಮದಾಗಿ ದೇವರ ವಾಕ್ಯದಲ್ಲಿ ನೋಡ್ತಾ ಇದೀವಿ ಅಂತ ಹೇಳಿ. ಹಲ್ಲೆಲೂಯಾ. ಆತನು ಒಂದು ಸಲ ಅವ್ರ ಮೇಲೆ ವಿಪತ್ತು ಬಂದಾಗ ಪ್ರಾರ್ಥನೆ ಮಾಡಿ, ನಾನು ಒಂದ್ಸಲ ಪ್ರಾರ್ಥನೆ ಮಾಡಿದ್ದೇನಲ್ಲ, ತಿರುಗಿ ಅವರನ್ನು ದೇವರು ಶಿಕ್ಷಿಸಲಿ, ಇನ್ನು ಅವರು ಕೇಳುವುದಿಲ್ಲ, ಮೊಂಡ್ರಿದ್ದಾರೆ ಅಂತೇಳಿ ಆತನ ಪ್ರಾರ್ಥನೆ ಮಾಡೋದನ್ನು ನಿಲ್ಲಿಸಲಿಲ್ಲ ಅಂತ ಹೇಳಿ. ಹಲ್ಲೆಲೂಯಾ. ನಾವು ನೋಡ್ತೇವೆ ಆಮೋಸನ ಹೃದಯದಲ್ಲಿ ನಾವು ನೋಡ್ತೇವೆ, ತನ್ನ ಒಂದು ಇಸ್ರಾಯೇಲ ಪ್ರಜೆಗಳ ಪಕ್ಷದಲ್ಲಿ ನಾವು ನೋಡ್ತಿದ್ದೇವೆ ಎಂಥ ಅದ್ಭುತವಾದಂಥ ಒಂದು ಮನಸ್ಸಿದೆಯಪ್ಪ ಅಂತಂದ್ರೆ, ನಾವು ನೋಡ್ತೇವೆ ಯೇಸು ಕ್ರಿಸ್ತನ ಮನಸ್ಸು ಹೇಗಿದೆಯೋ, ಈ ಲೋಕದಲ್ಲಿರುವಂಥ ಎಲ್ಲರೂ ರಕ್ಷಣೆ ಹೊಂದಿ ಸತ್ಯದ ಜ್ಞಾನಕ್ಕೆ ಸೇರ್ಬೇಕು, ಒಬ್ಬರು ಕೂಡ ನಾಶವಾಗಬಾರ್ದು, ಎಲ್ಲರೂ ಕೂಡ ನಿತ್ಯ ಜೀವ ಪಡಬೇಕೆಂಬುದಾಗಿ ಕ್ರಿಸ್ತ ಯೇಸುವಿನ ಮನಸ್ಸು ಯಾವ ರೀತಿ ಇದೆಯೋ ನಾವು ನೋಡ್ತೇವೆ. ಆಮೋಸನ ಮನಸ್ಸು ಕೂಡ, ಈ ಆಮೋಸನ ಹೃದಯ ಕೂಡ, ಆಮೋಸನ ಹೃದಯ ಭಾರ ಕೂಡ ಅದೇ ಇದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಒಂದು ಮಾತು ನನ್ನ ಪ್ರೀತಿಯ ಸಹೋದರನೇ ಸಹೋದರಿ, ಒಂದು ವಿಷಯ ನಿನ್ನ ಗಮನಕ್ಕೆ ತರ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ಆಮೋಸನು ಎರಡನೇ ಸಲ ತನ್ನ ಪ್ರಜೆಗಳು, ಇಸ್ರಾಯೇಲ ಪ್ರಜೆಗಳ ಒಂದು ಒಂದು ದುರಾವಸ್ಥೆ ನೋಡಿದಂಥ ಸಂದರ್ಭದಲ್ಲಿ ಆತನು ಪ್ರಾರ್ಥನೆ ಮಾಡೋದನ್ನು ನಿಲ್ಲಿಸಲಿಲ್ಲ. ಆದ್ರೆ ಇವತ್ತು ಇವತ್ತು ಸಭೆಯಲ್ಲಿರುವಂಥವ್ರು ನಾವು, ಇವತ್ತು ವಿಶ್ವಾಸಿ ಮಕ್ಕಳಾಗಿರುವಂಥ ನಾವು, ಇವತ್ತು ದೇವ್ರ ಮಕ್ಕಳಾಗಿರುವಂಥ ನಾವು, ಇವತ್ತು ದೇಶವನ್ನು ನೋಡುವಂಥ ಸಂದರ್ಭದಲ್ಲಿ, ಇವತ್ತು ಪ್ರಪಂಚ ನೋಡುವಂಥ ಸಂದರ್ಭದಲ್ಲಿ, ಇವತ್ತು ಪಟ್ಟಣಗಳನ್ನು ನೋಡುವಂಥ ಸಂದರ್ಭದಲ್ಲಿ, ಇವತ್ತು ಪ್ರಾಂತಗಳನ್ನು ನೋಡುವಂಥ ಸಂದರ್ಭದಲ್ಲಿ, ಇವತ್ತು ಇಡೀ ಪ್ರಪಂಚ, ನಾವಿರುವಂಥ ಸ್ಥಳ, ಪಟ್ಟಣ ಎಲ್ಲವನ್ನು ನಾವು ನೋಡುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಈ ಪ್ರಪಂಚ ಅಂತಕ್ಕಂಥದ್ದು, ಈ ದೇಶ ಅಂತಕ್ಕಂಥದ್ದು, ಈ ಭೂಮಿ ಅಂತಕ್ಕಂಥದ್ದು ಸಂಪೂರ್ಣವಾಗಿ ನಾವು ನೋಡ್ತೇವೆ ಪಾಪದಿಂದ ಅದು ತುಂಬಿ ಹೋಗಿದೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿರಿ. ಹಲ್ಲೆಲೂಯಾ. ಭೂಮಿ ಮೇಲೆ ಎಷ್ಟೊಂದು ಪಾಪ ಹೆಚ್ಚಾಗಿದೆಯಪ್ಪ ಅಂತಂದ್ರೆ, ಇವತ್ತು ಮನುಷ್ಯನು ಮನುಷ್ಯನನ್ನು ಮೃಗವಾಗಿ ನೋಡ್ತಾ ಇದ್ದಾನೆ. ಮೊನ್ನೆ ತಾನೇ ನೋಡಿದೇವೆ, ಇವತ್ತು ಕಲ್ಕತ್ತಾ ಇವತ್ತು ಬೆಂಕಿ ಹತ್ತು ಉರಿತಾ ಇದೆ ಕಲ್ಕತ್ತಾದಲ್ಲಿ. ಕಾರಣ ಏನಪ್ಪ ಅಂತಂದ್ರೆ, ನೈಟು ಶಿಫ್ಟು ಡ್ಯೂಟಿಯಲ್ಲಿದ್ದ ಒಬ್ಬ ಡಾಕ್ಟರ್ ರೋಗಿಗಳನ್ನು ಆ, ಸ್ವಸ್ಥ ಮಾಡುವಂತಹ, ರೋಗಿಗಳ ಸೇವೆ ಮಾಡುವಂಥ ಒಬ್ಬ ಒಬ್ಬ ವೈದ್ಯ ಯವನಸ್ಥ ಮಗಳು ರಾತ್ರಿ ಹನ್ನೆರಡು ಗಂಟೆ ಆದ ನಂತರ ತನ್ನ ಡ್ಯೂಟಿ ಮುಗಿಸ್ಕೊಂಡು, ನಾವು ನೋಡ್ತೇವೆ ಡಾಕ್ಟರ್ ರೂಮ್ಸ್ ಇರ್ತದಲ್ಲ, ರೆಸ್ಟ್ ರೂಮು, ಅಲ್ಲಿ ಹೋಗಿ ಆಕೆ ಇನ್ನೇನು ಸ್ವಲ್ಪ ರೆಸ್ಟ್ ಮಾಡ್ಬೇಕಂತೇಳಿ ರೆಸ್ಟ್ ರೂಮ್ನಲ್ಲಿ ಹೋದಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಆ ವೈದ್ಯಕೀಯ ಒಂದು ಆ ಒಂದು ಹುಡುಗಿಯ ಮೇಲೆ ಅಮಾಯಕವಾಗಿ ನಾವು ನೋಡ್ತೇವೆ ಅತ್ಯಾಚಾರ ಎಸಗಿದ್ದರಿಂದ, ಅಮಾಯಕವಾಗಿ ಆಕೆಗೆ ಅತ್ಯಾಚಾರ ಮಾಡೋದು ಮಾತ್ರ ಅಲ್ಲದೆ ಆಕೆಯನ್ನು ಕೊಲೆ ಮಾಡಿದ್ದರಿಂದ ಇವತ್ತು ಕಲ್ಕತ್ತಾ ನಗರ ಅಂತಕ್ಕಂಥದ್ದು ಬೆಂಕಿಯಿಂದ ಹತ್ತಿ ಉರಿತಾ ಇದೆ ಅಂತ ಹೇಳಿ. ಹಲ್ಲೆಲೂಯಾ. ಹಾಗಾದ್ರೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಪ್ರಪಂಚವನ್ನು ನೋಡುವಂಥ ಸಂದರ್ಭದಲ್ಲಿ, ಸುತ್ತಮುತ್ತಲಿರುವಂಥ ಒಂದು ಪಟ್ಟಣಗಳನ್ನು ನೋಡುವಂಥ ಸಂದರ್ಭದಲ್ಲಿ, ಸುತ್ತಲೂ ಜರುಗುವಂಥ ಸಂಗತಿಗಳು ನೋಡುವಂಥ ಸಂದರ್ಭದಲ್ಲಿ, ಸುತ್ತಲೂ ಬೇಡ, ದೇಶ ಬೇಡ, ಆದರೆ ಇವತ್ತು ನಮ್ಮ ಕುಟುಂಬದಲ್ಲಿರುವಂಥ ಇವತ್ತು ರಕ್ಷಣೆ ಇಲ್ಲದಂಥ ಆತ್ಮಗಳನ್ನು ನಾವು ನೋಡುವಂಥ ಸಂದರ್ಭದಲ್ಲಿ ಹೇಗೆ ನಾವು ಮೌನವಾಗಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇದೆ ಹೇಳ್ರಿ? ನಾವು ನೋಡ್ತೇವೆ, ಇವತ್ತು ನಮ್ಮ ಕುಟುಂಬದಲ್ಲಿ ರಕ್ಷಣೆ ಇಲ್ಲದಂತ ಇವತ್ತು ನಮ್ಮ ಅಣ್ಣನಾಗಿರ್ಬೋದು, ನಮ್ಮ ತಮ್ಮನಾಗಿರ್ಬೋದು, ನನ್ನ ತಂದೆ ಆಗಿರ್ಬೋದು, ಅಥವಾ ಯಜಮಾನನಾಗಿರ್ಬೋದು, ಅಥವಾ ಮಕ್ಕಳಾಗಿರ್ಬೋದು, ಅಥವಾ ನಮ್ಮ ರಕ್ತ ಸಂಬಂಧಿಕರಾಗಿರ್ಬೋದು, ಯಾರೋ ಇವತ್ತು ರಕ್ಷಣೆ ಇಲ್ಲದೆ ನಮ್ಮ ಕಣ್ಣ ಎದುರುಗಡೆ ಇರುವಂತ ಜನರನ್ನು ನಾವು ನೋಡಿದಾಗ ಆಮೋಸನಂತ ಮನಸ್ಸು ಬರ್ತಾ ಇದೆಯಾ ನಮ್ಮಲ್ಲಿ? ಆಮೋಸನಂತ ಹೃದಯ ನಮ್ಮಲ್ಲಿ ಬರ್ತಾ ಇದೆಯಾ? ಆಮೋಸನು ಇಸ್ರಾಯೇಲರ ಪಕ್ಷದಲ್ಲಿ ನಾವು ನೋಡ್ತಿದ್ದೇವೆ, ಅವರು ಪ್ರಾರ್ಥನೆ ಮಾಡ್ಲಿ ಬಿಡ್ಲಿ, ಆದ್ರೆ ನಾನು ದೇವರ ಸನ್ನಿಧಿಗೆ ಹೋಗಿ ಇಸ್ರಾಯೇಲರ ಪಕ್ಷದಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಎಂಬುದಾಗಿ ಆಮೋಸನು ಸಾಧಾರಣವಾದಂಥ ವ್ಯಕ್ತಿ ಆದರೂ ಕೂಡ ಯಾವ ರೀತಿಗೆ ಅದ್ಭುತವಾದ ರೀತಿಯಿಂದ ಆ ಇಸ್ರಾಯೇಲ ಪ್ರಜೆಗಳಿಗೋಸ್ಕರವಾಗಿ ಆತನು ಪ್ರಾರ್ಥನೆ ಮಾಡಿದನು. ದೇವರು ನಾವು ನೋಡ್ತಿದ್ದೇವೆ, ಆಮೋಸನ ಪ್ರಾರ್ಥನೆಯನ್ನು ಕೇಳಿ ಇಸ್ರಾಯೇಲರನ್ನು ಎರಡು ಸಲ, ಎರಡು ಅಪಾಯದಿಂದ, ಎರಡು ಉಪದ್ರವದಿಂದ, ಎರಡು ಶಿಕ್ಷೆಯಿಂದ, ಎರಡು ನಾಶನದಿಂದ ನಾವು ನೋಡ್ತೇವೆ ಇಸ್ರಾಯೇಲ್ ಜನರನ್ನು ದೇವರು ರಕ್ಷಿಸಿದ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ ಅಂತ ಅಂತ ಹೇಳಿ. ಹಲ್ಲೆಲೂಯಾ. ಹಾಗಾದ್ರೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಇವತ್ತಿನ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ ಇವತ್ತು ನಾವು ಹೆಚ್ಚಾಗಿ ಇವತ್ತು ದೇಶದ ಬಗ್ಗೆ ಕಾಳಜಿ ವಹಿಸುವುದಿಲ್ಲಪ್ಪ ಅಂತಂದ್ರೆ, ಇವತ್ತು ಪಟ್ಟಣಗಳ ಬಗ್ಗೆ ನಾವು ಕಾಳಜಿ ವಹಿಸ್ತಾ ಇರೋದು ಇಲ್ಲಪ್ಪ ಅಂತಂದ್ರೆ, ಇವತ್ತು ನಮ್ಮ ಸುತ್ತಲೂ ಜರುಗುವಂಥ ಪರಿಸ್ಥಿತಿಗಳ ಕುರಿತು ನಮಗೆ ಇವತ್ತು ಕಾಳಜಿ ವಹಿಸುವುದು ಇಲ್ಲಪ್ಪ ಅಂತಂದ್ರೆ, ಕನಿಷ್ಠ ಏನಿಲ್ಲಪ್ಪ ಅಂತಂದ್ರೆ ಇವತ್ತು ನಮ್ಮ ಕುಟುಂಬದಲ್ಲಿರುವಂಥವರನ್ನು, ರಕ್ಷಣೆ ಇಲ್ಲದಂಥವ್ರನ್ನು ನಾವು ನೋಡ್ಬೇಕೆಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತ ಹೇಳಿ. ಹಲ್ಲೆಲೂಯಾ.
ನಮ್ಮ ಕುಟುಂಬದಲ್ಲಿ ರಕ್ಷಣೆ ಇಲ್ಲದಂಥವ್ರು, ನಮ್ಮ ಬಂಧು ಮಿತ್ರರು, ನಮ್ಮ ರಕ್ತ ಸಂಬಂಧಿಕರು, ನಮ್ಮ ಸಹೋದರ ಸಹೋದರಿಯರು ಯಾರಿಗೆ ಇನ್ನೂ ಕೂಡ ರಕ್ಷಣೆ ಇಲ್ಲೋ, ನಾವು ನೋಡ್ತಿದ್ದೇವೆ ರಕ್ಷಣೆ ಇಲ್ಲದಂಥ ಪ್ರಜೆಗಳಿಗೋಸ್ಕರವಾಗಿ ಇವತ್ತು ನಮ್ಮ ದೃಷ್ಟಿಯನ್ನು ಹಾಯಿಸಬೇಕಾಗಿದೆ. ನನ್ನ ಪ್ರೀತಿ ದೇವರ ಮಕ್ಕಳೇ, ಇವತ್ತು ಅವರಿಗೋಸ್ಕರವಾಗಿ ಆಮೋಸನಂತೆ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ. ನಾವು ಪ್ರಾರ್ಥನೆ ಮಾಡೋದನ್ನು ನಿಲ್ಲಿಸಬಾರ್ದು. ಆಮೋಸನು ಒಂದು ಸಲ ಪ್ರಾರ್ಥನೆ ಮಾಡಿ ದೇವರವ್ರ ಮೇಲೆ ಆ ಆಶೀರ್ವಾದ ಸುರಿಸಿದ್ದಾನೆ, ಮತ್ತೆ ತಪ್ಪು ಮಾಡಿದ್ದಾರೆ, ಮತ್ತವರು ಶಿಕ್ಷೆಗೆ ಪಾತ್ರ ಎಂಬುದಾಗಿ ಬಿಡಲಿಲ್ಲ. ನಾವು ನೋಡ್ತೇವೆ, ಎರಡನೇ ಸಲ ನಾವು ನೋಡ್ತೇವೆ ದೇವರವ್ರ ಮೇಲೆ ಅಗ್ನಿಯನ್ನು ಸುರಿಸುವಂತ ಸಂದರ್ಭದಲ್ಲಿ ಆಮೋಸನು ಮಧ್ಯವರ್ತಿಯಾಗಿ ತಿರುಗಿ ದೇವರ ಸನ್ನಿಧಿಯಲ್ಲಿ ಆತನು ಪ್ರಾರ್ಥನೆ ಮಾಡಿದನು. ಅದಕ್ಕೋಸ್ಕರ ಈ ಉಪವಾಸ ಪ್ರಾರ್ಥನೆಗೆ ಬಂದಿರುವಂತ ನಾವೆಲ್ಲರೂ ಕೂಡ ಇವತ್ತು ನಮ್ಮ ಜೀವಿತದಲ್ಲಿ ದೇವರು ಏನು ಹೇಳಲಿಕ್ಕೆ ಇಷ್ಟಪಡ್ತಾನಪ್ಪ ಅಂತಂದ್ರೆ, ನಾಶವಾಗುವಂತ ಆತ್ಮಗಳ ಪಕ್ಷದಲ್ಲಿ, ನಮ್ಮ ಕುಟುಂಬದಲ್ಲಿ ಇನ್ನೂ ರಕ್ಷಣೆ ಇಲ್ಲದಂತ ಒಂದು ಪ್ರಜೆಗಳ ಪಕ್ಷದಲ್ಲಿ ನಾವು ಪ್ರಾರ್ಥನೆ ಮಾಡೋದನ್ನು ನಿಲ್ಲಿಸಬಾರ್ದು ಎಂಬುದಾಗಿ ಈ ವಾಕ್ಯ ಭಾಗದಿಂದ ನಾವು ನೋಡ್ತಾ ಇದ್ದೇವೆ ಅಂತೇಳಿ. ಹಲ್ಲೆಲೂಯಾ. ಒಬ್ಬ ಸಾಧಾರಣವಾದಂಥ ದನ ಕಾಯುವಂತ ವ್ಯಕ್ತಿ, ಸಾಧಾರಣವಾದಂಥ ಒಬ್ಬ ಪಶುಗಳನ್ನು ಕಾಯುವಂತ ಒಬ್ಬ ವ್ಯಕ್ತಿ ದೇವರ ಮನಸ್ಸನ್ನು ಆತನು ಕದ್ದುಕೊಂಡನು, ದೇವರ ಮನಸ್ಸನ್ನು ಆತನು ಮಾರ್ಪಡಿಸಿದನು. ಪ್ರಿಯ ತಮ್ಮ, ಪ್ರಿಯ ತಂಗಿ, ಸಹೋದರನೇ, ಸಹೋದರಿ, ಇವತ್ತು ನಾನು ನೀನು ಇವತ್ತು ಆಮೋಸನ ಸ್ಥಾನದಲ್ಲಿ ನಿಲ್ಲಬೇಕಾಗಿದೆ ಅಂತೇಳಿ. ನಮ್ಮ ಕುಟುಂಬ ರಕ್ಷಣೆ ಹೊಂದಬೇಕಪ್ಪ ಅಂತಂದ್ರೆ, ನಮ್ಮ ಕುಟುಂಬದಲ್ಲಿರುವಂಥ ಪ್ರಜೆಗಳು ರಕ್ಷಣೆ ಹೊಂದಬೇಕಪ್ಪ ಅಂತಂದ್ರೆ, ದೇವರು ಅವರ ಮೇಲೆ ಬರ್ತಕ್ಕಂಥ ಶಿಕ್ಷೆ ತಪ್ಪಿಸಬೇಕಪ್ಪ ಅಂತಂದ್ರೆ, ನನ್ನ ಪ್ರೀತಿ ದೇವರ ಮಕ್ಕಳೇ, ನಾವು ಪ್ರಾರ್ಥನೆ ಮಾಡೋದು ಬಹಳ ಪ್ರಾಮುಖ್ಯತೆ ಅಂತೇಳಿ. ಹಲ್ಲೆಲೂಯಾ. ಒಂದು ಸತ್ಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವಾಕ್ಯ ಭಾಗದಲ್ಲಿ ಏನ್ ಅಡಗಿದೆ ಎಂಬುದನ್ನು ನೋಡುತ್ತ ಸಂದರ್ಭದಲ್ಲಿ ಯಾವಾಗ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ನೀವು ಯಾರಾದ್ರೂ ಒಬ್ಬ ವ್ಯಕ್ತಿ ತಪ್ಪು ಮಾಡೋದಾಗ ನೋಡಿದಾಗ ನಿಮ್ಗೆ ಏನು ಅನಿಸ್ತದೆ? ರಕ್ಷಣೆ ಹೊಂದಂಥ ಒಬ್ಬ ವ್ಯಕ್ತಿ, ದೀಕ್ಷಾ ಸ್ನಾನ ತೆಗೆದುಕೊಂಡಂಥ ಒಬ್ಬ ವ್ಯಕ್ತಿ, ನಿಮ್ಮ ಎದುರುಗಡೆ ನಿಮ್ಮ ಜೊತೆ ಇದ್ದಂಥ ಒಬ್ಬ ವ್ಯಕ್ತಿ ಆತನು ತಪ್ಪು ಮಾಡ್ತಾ ಇದ್ದಾನಂದ್ರೆ, ಪಾಪ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ ನಿಮ್ಮ ಮನಸ್ಸು ಏನ್ ಅನಿಸ್ತದ ಅವನಿಗೆ ನೋಡಿದ್ರೆ? ನಿಮ್ಮ ಮನಸ್ಸು ಏನ್ ಅನಿಸ್ತದೆ ಹೇಳ್ರಿ? ಹಾ, ಏನ್ ಅನ್ನಿಸ್ತದ? ಹಾ, ಒಂದ್ಸಲ ಹೇಳ್ತೀರಿ, ಸಿಸ್ಟರ್ ಹಂಗೆ ಮಾಡ್ಬಾರ್ದ್ರಿ, ಬ್ರದರ್ ಹಂಗೆ ಮಾಡ್ಬಾರ್ದ್ರಿ ಅಂತ ಒಂದ್ಸಲ ಎರಡ್ ಸಲ ಹೇಳ್ತೀರಿ. ಹೇಳಿದ ಮೇಲೆ ಅವ್ರು ಕೇಳಲ್ಲ ಅಂತೀರಿ, ಮತ್ತೆ ಅದೇ ತಪ್ಪು ಮಾಡ್ತಾ ಇದ್ರಿ ಅಂತೇಳಿ ನೀವು ಅವ್ರ ಸಲುವಾಗಿ ಪ್ರಾರ್ಥನೆನೂ ಮಾಡ್ಲತ್ತೀರಿ ಅಂತೇಳಿ, ಪ್ರಾರ್ಥನೆ ಮಾಡಿದ್ರು ಅವ್ರ ಮೇಲೆ ಏನೋ ಕಾರ್ಯ ಜರಗಲಾಗ್ಯದ, ನಿಮ್ಮ ಪ್ರತಿಕ್ರಿಯೆ ಹೆಂಗಿರ್ತದೆ? ಏನಂತೀರಿ ನೀವು? ಎಷ್ಟು ಸಲ ಹೇಳ್ಬೇಕ್ರಿ ಅವನಿಗೆ? ಹಾ, ನಂಬಲ್ಲಿ ಎಂಥ ಮಾತುಗಳು ಬರ್ತಾವಂದ್ರೆ, ಎಷ್ಟು ಸಲ ಹೇಳಿದ್ರು ನಾವು ಕೇಳಲ್ಲ, ಏನು ಬಿಡ್ರಿ ಅವನಿಗೆ, ಅವನಿಗೆ ಏನ್ ಮಾಡ್ರಿ, ಬಿಡ್ರಿ. ನೋಡ್ರಿ, ಮನುಷ್ಯರಾದಂಥ ನಾವೇ ಒಬ್ಬ ವ್ಯಕ್ತಿ ತಪ್ಪು ಮಾಡಿದಾಗ ತಪ್ಪು ಅಂತೇಳಿ ಗೊತ್ತಾದ್ಮೇಲೆ ನಾವು ಒಂದ್ಸಲ ಅವನಿಗೆ ಹೇಳಿದ ಮೇಲೆ ಅವ್ ಮತ್ತೆ ಮತ್ತೆ ತಪ್ಪು ಮಾಡ್ತಾನಂದ್ರೆ ನಮಗೆ ಕೋಪ ಬರ್ತದೆ.
ನನ್ನ ಭಾಷೆ ಅರ್ಥ ಆಗ್ಲತ್ತದ್ರಿ? ನಮಗೇನು ಬರ್ತದ್ರಿ? ಸಿಟ್ಟು ಬರ್ತದ, ಕೋಪ ಬರ್ತದ. ಯಾರಾದರೂ ಒಂದ್ ವೇಳೆ ಏನಾದ್ರೂ ಕೆಲಸ ಮಾಡ್ತದೆ, ಏ ಅದು ಬಿಡೋ ತಮ್ಮ ನಿನ್ಗೆ ಗೊತ್ತಾಗಲ್ಲ ಅಂತಂದ್ರ, ಅವ ಬಿಡ್ಲಿಲ್ಲ ಹಂಗೆ ಮಾಡತ್ತಾನ, ಏ ಎಷ್ಟ್ ಸಲ ಹೇಳ್ಬೇಕು ನಿನ್ಗ, ಬುದ್ಧಿ ಅದಲ್ಲ ನಿನಗೆ, ಏ ಕಸ್ಕರ ಅವನ ಕೈದಾಗಿನ ಅಂದ್ರೆ ಎಷ್ಟು ಸಿಟ್ಟು ಬರ್ತದ ನಮ್ಗೆ, ಎಷ್ಟು ಸಿಟ್ಟು ನೋಡ್ರಿ. ಒಂದು ಸಲ ಹೇಳಿದ್ಮೇಲೆ ಎರಡು ಸಲ ಹೇಳಿದ್ಮೇಲೆ ನಮ್ಮ ಮಾತು ಕೇಳಲಿಲ್ಲ ಅಂದ್ರೆ ನಮಗೆ ಏನು ಬರ್ತದ? ಆಲೋಚನೆ ಮಾಡ್ರಿ. ನಮ್ಮ ಕುಟುಂಬದಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಸಭೆಯಲ್ಲಿರುವಂಥ ಜನರನ್ನು ಪಾಪ ಮಾಡುವಂಥದ್ದು ದೇವ್ರು ನೋಡುವಾಗ ದೇವರಿಗೆ ಏನು ಪ್ರೀತಿ ಬರ್ತದ, ಕೋಪ ಬರ್ತದ, ಏನು ಬರ್ತದ ಹೇಳಿ? ಇಷ್ಟು ವಾಕ್ಯ ಕೊಟ್ಟು, ಇಷ್ಟು ಅವರಿಗೆ ಆತ್ಮೀಯವಾದಂಥ ಪ್ರಾರ್ಥನೆ ಪರಿದ್ದು, ಇಂಥ ಒಳ್ಳೆ ಪ್ರಾರ್ಥನೆ ಮಾಡುವಂಥ ಕುಟುಂಬ ಇದ್ದು, ಅವ್ರ ಕುಟುಂಬದಲ್ಲಿ ಅನೇಕರು ಅವರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು, ಸಭೆಗೆ ಅವರಿಗೋಸ್ಕರವಾಗಿ ಅನೇಕರು ಪ್ರಾರ್ಥನೆ ಮಾಡ್ತಾ ಇದ್ರು ಕೂಡ ಅವ್ರು ಬದಲಾಗ್ತಾ ಇಲ್ಲಪ್ಪ ಅಂತಂದ್ರೆ ದೇವರಿಗೆ ಅವ್ರ ಮೇಲೆ ಏನಿರ್ತದ್ರಿ? ಆ ದೇವ್ರ ಕೋಪ ಅವ್ರ ಮೇಲೆ ಇರ್ತದಲ್ಲ, ಇರ್ತದಲ್ಲ. ಅದಕ್ಕೆ ಎಂದರೆ ಈ ಆಲೋಚನೆ ಮಾಡೀವಿ, ನಮ್ಮ ಮನೆಗೆ ಇವ ಮಾತು ಕೇಳಲಾಗನ, ನಮ್ಮ ಮನೆಗೆ ಈಕಿ ಮಾತು ಕೇಳಲಾಗಳ, ನಮ್ಮ ಸಭೆದಾಗ ಇವ ಮಾತು ಕೇಳಲಾಗನ, ಬ್ಯಾಪ್ಟಿಸಮ್ ತಗೊಂಡು ದೀಕ್ಷೆ ತಗೊಂಡು ಮತ್ತೆ ಪಾಪ ಮಾಡತನ, ಇವ ರಕ್ಷಣೆ ಹೊಂದ್ರ ರಕ್ಷಣೆ ಹೊಂದಲಾಗನ ಅಂಥೇಳಿ ಎಂದಾದ್ರೂ ಇವ್ರಿಗೆ ನಾ ನೋಡಿದ್ರೆ ತಾಳ್ಕೊಳಕ್ಕಾಗಲ್ಲಾಗ್ಯದ. ನನ್ನ ಬಲ್ಲೇ ತಾಳ್ಮೆ ಕಳ್ಕೊಳ್ಳತ್ತೀನಿ. ನಾ ಏನು ಕಳ್ಕೊಳತ್ತೀನಿ? ತಾಳ್ಮೆ ಕಳ್ಕೊಳ್ಳತ್ತೀನಿ. ನನಗೆ ಸಿಟ್ಟು ಹೊಂಟದ ಇವ್ರು ನೋಡಿದ್ರೆ. ಅಂದ್ರೆ ದೇವರ ಎಲ್ಲಿ ಎಷ್ಟು ದಿನಗಳಿಂದ ನೋಡ್ತಾ ಇದ್ದೇನೆ ಇವರಿಗೆ, ಎಷ್ಟು ದಿನಗಳಿಂದ ಇವರಿಗೆ ತಪ್ಪು ಮಾಡೋದು, ಪಾಪ ಮಾಡೋದು, ಪದೇ ಪದೇ ಪಾಪ ಮಾಡೋದು ನೋಡ್ತಾ ಇದ್ದೇನೆ. ದೇವ್ರಿಗೆ ಕೋಪ ಬರ್ತಾ ಇಲ್ವಾ? ಆ ಖಂಡಿತವಾಗಿ ಅಂಥವ್ರ ಮೇಲೆ ಏನಿರ್ತದಂದ್ರೆ ದೇವ್ರ ಕೋಪ ಇರ್ತದೆ ಅಂತ ಹೇಳಿ. ಹಲ್ಲೆಲೂಯಾ. ಏನಿರ್ತದ್ರಿ ಅವ್ರ ಮೇಲೆ? ಈ ಸತ್ಯ ಪ್ರತಿಯೊಬ್ಬ ವಿಶ್ವಾಸಿ ಮನಸ್ಸಿನಾಗ ಹಿಂಗೆ ಸಿಲ್ಲು ಹುಡ್ಕೊಂಡಂಗೆ ಇರ್ಬೇಕ್ರಿ. ಯಾರ ಮನಸ್ಸಿನಾಗ ರೀ? ಯಾರ ಮನಸ್ಸಿನಾಗ? ವಿಶ್ವಾಸಿ ಮನಸ್ಸಿನಾಗ ಇದು ಮಾತು ಸೀಲ್ ಹೊಡ್ದಂಗೆ ಇರ್ಬೇಕು. ಅಯ್ಯೋ ಇವರಿಗಾಗಿ ಪ್ರಾರ್ಥನೆ ಮಾಡ್ತಾ ಇದೆ ಸಭೆ, ಅಯ್ಯೋ ಕುಟುಂಬ ಇವ್ರಿಗಾಗಿ, ಅವ್ರ ಕುಟುಂಬದಲ್ಲಿ ಎಷ್ಟೋ ಪ್ರಾರ್ಥನೆ ಪರಿದ್ದಾರೆ, ಇವರು ಮಾತು ಕೇಳ್ತಾ ಇಲ್ಲಲ್ಲ, ಇವರು ಬದಲಾಗ್ತಾ ಇಲ್ಲಲ್ಲ, ಇವ್ರ ಮೇಲೆ ಇವ್ರು ದೇವರವರಿಗೆ ನೋಡುವಂಥ ಸಂದರ್ಭ ಇವ್ರ ಮೇಲೆ ಏನದ ಅಂತ ತಿಳ್ಕೊಬೇಕು, ದೇವರ ಕೋಪ ಇದೆ ಎಂಬುದಕ್ಕೆ ತಿಳ್ಕೊಬೇಕಂತ ಹೇಳಿ. ಹಲ್ಲೆಲೂಯಾ. ಖಂಡಿತವಾಗಿ ದೇವರ ಕೋಪ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿ ಮೇಲೆ, ಒಬ್ಬ ಸ್ತ್ರೀ ಮೇಲೆ, ಒಬ್ಬ ಪುರುಷನ ಮೇಲೆ, ಒಬ್ಬ ಯವನಸ್ಥ ಮೇಲೆ ದೇವರ ಕೋಪ ಇತ್ತಪ್ಪ ಅಂತಂದ್ರೆ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಯಾವಾಗ ಶಿಕ್ಷೆ ಬರ್ತದೋ ಗೊತ್ತಿಲ್ಲ, ಹೇಳಿ ಬರ್ತದ, ಹೇಳಿ ಬರಂಗಿಲ್ಲ, ಸಡನ್ ಆಗಿ ಬರ್ತದ ಅಕಸ್ಮಾತ್ತಾಗಿ. ಸೊ ಅದಕ್ಕೋಸ್ಕರವಾಗಿ ಉಪವಾಸ ಪ್ರಾರ್ಥನೆಗೆ ಬಂದಿರುವಂತ ನಾವೆಲ್ಲರೂ ಕೂಡ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮಾತುಗಳನ್ನು ಕೇಳುವಂತ ಯಾರೇ ಆಗಿರಿ, ಇವತ್ತು ದೇವರು ಆಮೋಸನ ಪ್ರವಾದನೆ ಪುಸ್ತಕ ಏಳನೇ ಅಧ್ಯಾಯ ಒಂದರಿಂದ ನಾಲ್ಕು ವಾಕ್ಯಗಳ ತರ ತನಕ ಇವತ್ತು ನಮ್ಮ ಜೊತೆ ಆತನು ನಮಗೆ ಕಲಿಸುವಂತ ಒಂದು ಬಹು ಪ್ರಾಮುಖ್ಯವಾದಂಥ ವಿಷಯ ಏನಪ್ಪಾ ಅಂತಂದ್ರೆ, ಆಮೋಸನಂತ ಹೃದಯ ಭಾರ ಉಳ್ಳವರು ನಾವು ನೀವು ಆಗ್ಬೇಕಂತೇಳಿ. ಹಲ್ಲೆಲೂಯಾ.
ಎಲ್ಲಿ ತನಕ ಒಂದು ಕುಟುಂಬದಲ್ಲಿ ಆಮೋಸನಂತ ಮನಸ್ಸು ಒಬ್ಬ ರಕ್ಷಣೆ ಹೊಂದಿದಂಥ ವಿಶ್ವಾಸಕ್ಕೆ ಬರುವುದಿಲ್ಲ, ಎಲ್ಲಿ ತನಕ ಒಂದು ಸಭೆಯಲ್ಲಿ ಆಮೋಸನಂತ ಹೃದಯ ಭಾರ ಸಭೆಯಲ್ಲಿರುವಂಥ ವಿಶ್ವಾಸಿ ಮಕ್ಕಳಿಗೆ ಬರುವುದಿಲ್ಲ, ಅಲ್ಲಿ ಕೂಡ ಸಭೆಯಲ್ಲಿ ಕಾರ್ಯ ಜರುಗುವುದಿಲ್ಲ. ಅಲ್ಲಿ ತನಕ ಆಮೋಸನಂತ ಹೃದಯ ಕುಟುಂಬದಲ್ಲಿ ಇಲ್ಲಪ್ಪ ಅಂತಂದ್ರೆ ಕುಟುಂಬದಲ್ಲಿ ಕೂಡ ಕಾರ್ಯ ಜರುಗುವುದಿಲ್ಲ. ಅದಕ್ಕೋಸ್ಕರವಾಗಿ ಬನ್ನಿ ನನ್ನ ಪ್ರೀತಿ ದೇವರ ಮಕ್ಕಳೇ, ದೇವರು ಇವತ್ತು ಒಬ್ಬ ಸಾಧಾರಣವಾಗಿ ಪಶುವನ್ನು ಕಾಯುವಂಥ ಒಬ್ಬ ವ್ಯಕ್ತಿಯ ಮಾತಿಗೆ ಸಮ್ಮತಿಸಿ ನಾವು ನೋಡ್ತಿದ್ದೇವೆ, ಈ ಪ್ರವಾದನೆ ನೆರವೇರುವುದಿಲ್ಲ, ಈ ಶಿಕ್ಷೆಯಿಂದ ಅವರನ್ನು ತಪ್ಪಿಸಿದ್ದೇನೆ ಎಂಬುದಾಗಿ ಆಮೋಸನ ಪ್ರಾರ್ಥನೆಯನ್ನು ಕೇಳಿ ಎರಡು ಸಲ ಇಸ್ರಾಯೇಲರನ್ನು ಕ್ಷಮಿಸಿದನು. ಇವತ್ತು ನಾವು ಕೂಡ ಎಡೆಬಿಡದೆ ಪ್ರಾರ್ಥನೆ ಮಾಡೋಣ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡೋಣ, ತಪ್ಪದೆ ಪ್ರಾರ್ಥನೆ ಮಾಡೋಣ. ನಾವು ನಮ್ಮ ವಿಷಯದಲ್ಲಿ, ಕುಟುಂಬದ ವಿಷಯದಲ್ಲಿ, ಸಭೆ ವಿಷಯದಲ್ಲಿ, ರಕ್ಷಣೆ ಇಲ್ಲದಂಥ ಎಲ್ಲರ ವಿಷಯದಲ್ಲಿ ನಾವು ಇವತ್ತು ಅವರ ಮೇಲೆ ದೇವರ ಕೋಪ ಉರಿಯುತ್ತದೆ ಎಂಬುದಾಗಿ ಒಂದು ಮನಸ್ಸು, ಒಂದು ಮಾತು ಯಾವಾಗಲೂ ನಾವು ಜ್ಞಾಪಕದಲ್ಲಿ ಇಟ್ಕೊಂಡು ಅವರಿಗಾಗಿ ನಿರಂತರವಾಗಿ ನಾವು ಪ್ರಾರ್ಥನೆ ಮಾಡೋದಾದ್ರೆ, ನಿರಂತರವಾಗಿ ಅವರಿಗೋಸ್ಕರವಾಗಿ ನಾವು ದೇವರ ಸನ್ನಿಧಿಯಲ್ಲಿ ಹೋಗಿ ಹೃದಯವನ್ನು ಬಿಚ್ಚಿ ನಾವು ಪ್ರಾರ್ಥನೆ ಮಾಡೋದಾದ್ರೆ, ಖಂಡಿತವಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ಆಮೋಸನ ಪ್ರಾರ್ಥನೆಯನ್ನು ಕೇಳಿದಂತೆ ದೇವರು ನಮ್ಮ ಪ್ರಾರ್ಥನೆಯನ್ನು ಕೂಡ ಆತನ ಕೇಳ್ತಾನೆ ಅಂತ ಹೇಳಿದ್ರು. ಹಲ್ಲೆಲೂಯಾ. ಈ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ತಮ್ಮ ತಂಗಿ, ಇವತ್ತು ನಾವೆಲ್ಲರೂ ಕೂಡ ಆಮೋಸನಂತೆ ನಾವು ಕೂಡ ದೇವರ ಮನಸ್ಸನ್ನು ಕದ್ದುಕೊಳ್ಳೋಣ, ದೇವರ ಮನಸ್ಸನ್ನು ಮಾರ್ಪಡಿಸೋಣ. ದೇವರ ಮನಸ್ಸು ಯಾವಾಗ ಮಾರ್ಪಡ್ತದಪ್ಪ ಅಂದ್ರೆ, ದೇವರ ಮನಸ್ಸು ಯಾವಾಗ ಬದಲಾಗ್ತದಪ್ಪ ಅಂತಂದ್ರೆ, ದೇವರು ಯಾವಾಗ ಮನ ಮರಗ್ತಾನಪ್ಪ ಅಂತಂದ್ರೆ, ನನ್ನ ಪ್ರೀತಿಯ ತಾಯಿ ತಂಗಿ ತಮ್ಮ, ನಾಶವಾಗುವಂಥ ಆತ್ಮಗಳ ವಿಷಯದಲ್ಲಿ ಯಾವಾಗ ನೀನು ಪ್ರಾರ್ಥನೆ ಮಾಡ್ತೀಯೋ ಆವಾಗ ದೇವರು ತನ್ನ ಕಾರ್ಯಗಳನ್ನು ಆತನ ಜರುಗಿಸ್ತಾನಂತ ಹೇಳಿ. ಹಲ್ಲೆಲೂಯಾ. ಹಾಗಾದ್ರೆ ಬನ್ನಿ ನಾವೆಲ್ಲರೂ ಕೂಡ ಈ ಸಮಯದಲ್ಲಿ ಪ್ರಾರ್ಥನೆ ಹೋಗೋಣ, ನಮ್ಮ ಮೊಣಕಾಲೂರನ್ನ, ನಮ್ಮ ಕಣ್ಣುಗಳನ್ನು ಮುಚ್ಚೋಣ. ಇವತ್ತು ಆಮೋಸನ ಪ್ರವಾದನೆ ಪುಸ್ತಕ ಏಳನೇ ಅಧ್ಯಾಯದ ಮೂಲಕವಾಗಿ ದೇವರು ನಮ್ಮ ಜೊತೆ ಮಾತಾಡ್ತಾ ಬಂದಿದ್ದಾನೆ. ಬನ್ನಿ ನಾವೆಲ್ಲರೂ ಕೂಡ ಈ ಸಮಯದಲ್ಲಿ ಆಮೋಸನಂತೆ ದೇವರೇ, ಆಮೋಸನ ಮೂಲಕವಾಗಿ ನನ್ನ ಜೊತೆ ಮಾತಾಡಿದ್ದೀರಿ, ಆಮೋಸನ ಒಂದು ಹೃದಯ ಭಾರದ ಬಗ್ಗೆ ನನ್ನ ಜೊತೆ ಮಾತಾಡಿದ್ದೀರಿ. ಕರ್ತನೆ, ಉಪವಾಸ ಪ್ರಾರ್ಥನೆಗೆ ಬಂದಿರುವಂತ ನನಗೆ ಹೌದು ಸ್ವಾಮಿ, ಆಮೋಸನು ಹೌದು ಸ್ವಾಮಿ ಎಂಥ ಮನಸ್ಸುಳ್ಳಂತ ವ್ಯಕ್ತಿಯಾಗಿದ್ದೀರಿ ಎಂಬುದಾಗಿ ದೇವರೇ ಹೌದು ಸ್ವಾಮಿ ನನ್ನ ಜೊತೆ ನೀವು ಮಾತಾಡ್ತಾ ಬಂದಿದ್ದೀರಿ. ದೇವರೇ ನನ್ನನ್ನು ಕ್ಷಮಿಸಪ್ಪ ದೇವರೇ. ಅನೇಕ ಸಲ ಹೌದು ಸ್ವಾಮಿ ಆಮೋಸನಂತ ಮನಸ್ಸು ನನ್ನಲ್ಲಿಲ್ಲಪ್ಪ ದೇವರೇ, ಆಮೋಸನಂತ ಹೃದಯ ಭಾರ ನನ್ನಲ್ಲಿಲ್ಲಪ್ಪ ದೇವರೇ.